ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎರಡು ದಿನಗಳದ್ದು ವಿಡಿಯೋ ಸೇರಿ ಒಂದು ವಿಡಿಯೋದೊಳಗೆ ಬರ್ಲಿಕತ್ತದ್ರಿ. ಅಂದ್ರೆ ಎರಡು ದಿನ ಸೇರಿ ಒಂದು ವಿಡಿಯೋ ಮಾಡೀನ್ರಿ. ನೋಡಿದ್ರಲ್ಲ, ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಹಾಕಿರ್ತೀನಿ, ಆದರೂ ಶುಕ್ರವಾರ ಅಂದ ತಕ್ಷಣ ಆ ರಂಗೋಲಿಗೆ ಏನೋ ಡಿಫ್ರೆಂಟ್ ಕಳೆನೇ ಬಂದಿರ್ತದೆ. ಈಗ ನೋಡ್ಲಿಕತ್ತದ್ದು ಇವತ್ತಿನ ಪೂಜಾ.
ಕಾಶಿಯ ಹಾದಿಯಲ್ಲಿ ಕೇಶವನಿದ್ದಾನೆ ರಾಮ ರಾಮ, ಕೇಶವನ ದಯದಿ ಕಾಶಿಯಾತ್ರೆ ಕಂಡೆ ರಾಮ ರಾಮ. ದಲ್ಲಿ ನಾರಾಯಣನಿದ್ದಾನೆ ರಾಮ ರಾಮ, ಬದರಿಕಾಶ್ರಮ ಕಂಡೆ ನಾರಾಯಣನ ದಯದಿ ರಾಮ ರಾಮ. ಪ್ರಯಾಗ ರಾಮ ರಾಮ, ಪ್ರಯಾಗ ನದಿ ನಿಂದೆ ಮಾಧವನ ದಯದಿ ರಾಮ ರಾಮ. ಗೋ.
ನೋಡ್ರಿ, ಈಗ ಏನು ಸ್ಪೆಷಲ್ ಅಂತೀರೇನ್ರಿ? ಯಾಡ್ನಿ ಮಾಡ್ಲಿಕತ್ತೀನಿ ರೀ. ಅರ್ಧ ವಾಟಕ ಅಕ್ಕಿ, ಅರ್ಧ ವಾಟಕ ಹೆಸರು ಕಾಳು, ಅರ್ಧ ವಾಟಕ ಹೆಸರುಬೇಳೆ, ಒಂದು ಮುಷ್ಟಿಯಷ್ಟು ತೊಗರಿಬೇಳೆ, ಒಂದು ಮುಷ್ಟಿಯಷ್ಟು ಕಡ್ಲಿಬೇಳೆ, ಒಂದು ಮುಷ್ಟಿ ಮೆಂತೆ ಹಾಕಿ ಒಂದು ಮೂರು ನಾಲ್ಕು ತಾಸು ನೆನೆಸ್ಬೇಕು ನೋಡ್ರಿ. ಆಮೇಲೆ ಮಿಕ್ಸಿ ಮಾಡಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ಯಾಡ್ನಿ ಮಾಡ್ಲಿಕ್ಕತ್ರ ಮಸ್ತ್ ಸೂಪರಾದ ಟೇಸ್ಟಿಯಾದ ಯಾಡ್ನಿ ರೆಡಿ ಆಗ್ತಾವ. ಈಗ ಯಾಡ್ನಿ ಏನದಲ್ಲ, ಇದನ್ನು ಮಿಕ್ಸಿಗೆ ಹಾಕಬೇಕಾದ್ರೆ ಅಂದ್ರೆ ಇವೆಲ್ಲ ಬೇಳೆಕಾಳುಗಳನ್ನೇನು ನೆನೆ ಇಟ್ಟಿರ್ತೀವಲ್ಲ, ಅವನ್ನ ಮಿಕ್ಸಿಗೆ ಹಾಕಬೇಕಾದ್ರೆ ಸ್ವಲ್ಪ ಜೀರಿಗೆ, ಉಪ್ಪು ಮತ್ತು ಕೊತ್ತಂಬರಿ. ನಮ್ಮ ಮನೆ ಒಳಗೆ ಕೊತ್ತಂಬರಿ ತಂದಿರಲಿಲ್ಲ, ಹೀಗಾಗಿ ಅದೊಂದು ಸ್ಕಿಪ್ ಮಾಡೀನಿ, ನೀವು ಹಾಕ್ರಿ. ಹಸಿ ಮೆಣಸಿನ್ಕಾಯಿ ಇಷ್ಟು ಮಿಕ್ಸಿಗೆ ಹಾಕಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡೆ ನೋಡ್ರಿ. ಈಗ ಹಂಗೆ ಮಾವಿನಕಾಯಿ ಇದ್ದು, ನಮ್ಮ ಸ್ಕೂಲ್ನಾಗ ಮೇಡಮ್ ಮಾವಿನಕಾಯಿ ಕೊಟ್ಟಿದ್ರು, ಅವ್ರಿಗೆ ಮನೆಯೊಳಗೆ ಗಿಡ ಅದಂತ ಹೇಳಿ ಅವನ್ನ ಎಲ್ಲ ಹೆರಿದು ಈಗ ಚಟ್ನಿ ಮಾಡಬೇಕು ಅಂಥೇಳಿ. ಯಾಕಂದ್ರೆ ಮತ್ತೀಗ ಇನ್ನೊಂದು ಹದಿನೈದು ದಿವ್ಸ ಬಿಟ್ಟರೆ ಚಟ್ನಿ ತಿಂತೀವಿ ಅಂದ್ರೆ ಸಿಗಂಗಿಲ್ಲ, ಅದಕ್ಕೆ ಮತ್ತೊಂದು ಸಾರಿ ಚಟ್ನಿ ಮಾಡಿದ್ರಾಯ್ತು ಅಂಥೇಳಿ ಮಾಡ್ಲಿಕತ್ತೀನಿ ರೀ. ಎಲ್ಲ ಮಾವಿನಕಾಯಿ ಮೇಲಿನ ಸಿಪ್ಪಿ ತೆಗೆದು ತುರಿದು ಇಟ್ಕೊಂಡೆ. ಅದು ಹೆಂಗೆ ರುಚಿಗೆ ತಕ್ಕಷ್ಟು, ಹುಳಿ ಭಾಳ ಇತ್ತಂದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ರಿ, ಹುಳಿ ಇಲ್ಲ ಅಂದ್ರೆ ಸಮ ಸಮ ಹಾಕಿ ಸ್ವಲ್ಪ ಕಡಿಮೆ ಅಂದ್ರೆ ನೋಡಿ ಹಾಕಿದ್ರಿ. ಮ ಉಪ್ಪು ಖಾರ ರುಚಿಗೆ ತಕ್ಕಷ್ಟು ಉಪ್ಪು ಖಾರ, ಸ್ವಲ್ಪ ಮೆಂತೆ ಹಿಟ್ಟು, ಮೆಂತೆ ಪೌಡ್ರು ಅಂದ್ರೆ ಮೆಂತೆ ಹುರಿದು ಪೌಡ್ರ್ ಮಾಡಿರ್ತೀವಿ. ಅದನ್ನು ನಾ ಏನು ಮಾಡ್ತೀನಿ, ಮಿಕ್ಸಿಗೆ ಹಾಕೋ ಮುಂದೇನು ಹಾಕಿಲ್ಲ, ಇದ್ರೊಳಗೆ ಹಾಕ್ತೀನಿ ರೀ. ಚಟ್ನಿ ಒಳಗೆ ಹಾಕಿ ಇನ್ನೊಂದು ಸರಿ ಮಿಕ್ಸಿ ಮಾಡಿ ತೆಗೆದುಬಿಡ್ತೀನಿ. ಮತ್ತು ಇನ್ನೂ ಒಂದು ಒಣ ಕೊಬ್ಬರಿ ಸಣ್ಣಾಗಿ ಹೆರಿದು ತುರಿದು ಅದನ್ನು ಆ್ಯಡ್ ಮಾಡೋದು, ಇಲ್ಲಾಂದ್ರೆ ಮಿಕ್ಸಿಗೆ ಹಾಕಬೇಕಾದ್ರೂ ಹಾಕಿದ್ರೂ ನಡೀತದೆ, ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊರಿ. ನೋಡ್ರಿ, ಮಸ್ತ್ ಟೇಸ್ಟಿಯಾದ ಮಾವಿನಕಾಯಿ ಚಟ್ನಿ ರೆಡಿ ಆಯಿತು. ಇನ್ನೇನದ ಆ್ಯಡ್ನಿ ಮಾಡೋಣಂತ. ಆ್ಯಡ್ನಿ ಒಳಗೆ ಏನೇನು ಹಾಕಿದೆ ಆಲ್ರೆಡಿ ನೋಡಿರಿ ನೀವು. ಎಲ್ಲವೂ ಆರೋಗ್ಯಕ್ಕೆ ಒಳ್ಳೆಯದೇ ಅವ. ತೊಗರಿ ಬ್ಯಾಳೆ ಏನ್ರಿ, ಹೆಸರು ಬ್ಯಾಳೆ ಏನ್ರಿ, ಕಡ್ಲಿ ಬ್ಯಾಳೆ ಏನ್ರಿ, ಹೆಸರು ಕಾಳು ಅನ್ರಿ, ಮೆಂತೆ ಎಲ್ಲಾನು ಆರೋಗ್ಯಕ್ಕೆ ಒಳ್ಳೆಯದೇ ಅವ. ಹೀಗಾಗಿ ಎಡ್ನಿ ಏನದ ಆರೋಗ್ಯಕ್ಕೆ ಪ್ರೋಟೀನ್, ಫುಲ್ ಆಫ್ ಪ್ರೋಟೀನ್ ಅದ ನೋಡ್ರಿ ಎಲ್ಲದ್ರೊಳಗೂ. ಈಗ ಚಟ್ನಿ ಮಾಡ್ಲಿಕತ್ತೀನಿ. ಸ್ವಲ್ಪ ಪುಟಾಣಿ, ಹಸಿ ಕೊಬ್ಬರಿ ಒಂದು ಬಟ್ಲು, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ತೊಗರಿಬೇಳೆ, ಒಂದೆರಡು ಒಂದು ಮುಷ್ಟಿಯಷ್ಟು ಹಸಿ ಶೇಂಗಾ, ಜೀರಿಗೆ ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ. ಚಟ್ನಿ ಅಂತೂ ರೆಡಿ ಆಯಿತು. ಈಗ ಎರಡನೇ ಹಿಟ್ಟು ರೆಡಿ ಆಗ್ಯದ. ಎರಡು ಮೂರು ತಾಸ್ನಿಗೆ ಅಷ್ಟು ಉಬ್ಬಿ ಬಿಡ್ತದೆ ನೋಡ್ರಿ, ಚಲೋ ಆಗ್ತದ್ರಿ, ಆರೋಗ್ಯಕ್ಕೂ ಒಳ್ಳೆಯದು. ಅದಕ್ಕೆ ಇದನ್ನು ವಾರಕ್ಕೆ ಒಂದು ಸರಿ, ಹದಿನೈದು ದಿವ್ಸಕ್ಕೆ ಒಂದು ಸಾರಿ ಮಾಡಿದರು ಓಕೆ. ಯಾಕಂದ್ರೆ ಎಲ್ಲ ಬೇಳೆಕಾಳುಗಳು ಇರೋದ್ರಿಂದ ಪ್ರೋಟೀನ್ ಇರ್ತದೆ ರೀ, ಭಾಳಷ್ಟು ಪ್ರೋಟೀನ್ ಸಿಗ್ತದೆ ಆರೋಗ್ಯಕ್ಕೆ. ದಿನನಿತ್ಯ ನಮ್ಮ ದೇಹಕ್ಕೆ ನಾವು ಏನು ಬೇಕು ಅವನ್ನೆಲ್ಲ ತಿನ್ನಂಗಿಲ್ಲ. ಅದಕ್ಕೆ ಇವನ್ನ ಎಂಟು ದಿವ್ಸಕ್ಕೊಮ್ಮೆ, ಹದಿನೈದು ದಿವ್ಸಕ್ಕೆ ಒಂದು ಸಾರಿ ಆದರೂ ಮಾಡಿ ತಿನ್ನಬೇಕು, ಮಕ್ಕಳು ಇಷ್ಟಪಡ್ತಾರೆ. ಮತ್ತು ನೀವು ಇದ್ರೊಳಗೆ ಇನ್ನೂ ಏನಾದರೂ ಬೇಕಂದ್ರೆ ಸ್ವಲ್ಪ ಕೊತ್ತಂಬರಿ, ಮೆಂತಿ ಪಲ್ಯ ಇವನ್ನ ಹಾಕಿ ಮಾಡಿದರೂ ಚಲೋ ಆಗ್ತದೆ. ಒಂದು ಸರಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹಂಗೆ ನೀವು ಹೆಂಗೆ ಮಾಡ್ತೀರಿ ಯಾಡ್ನಿ ಅನ್ನೋದನ್ನು ತಿಳಿಸೋದು ಬಿಡ್ಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ಈಗ ಫಾಸ್ಟಾಗಿ ಯಾಡ್ನಿ, ಇದಕ್ಕೆ ಆ್ಯಕ್ಚುಲಿ ದೋಸೆ ಯಾಡ್ನಿ ಅಂದರೆ ಎಲ್ಲ ಥರದ ಪ್ರೋಟೀನ್ ಕಾಳು ಬೇಳೆ ಕಾಳುಗಳನ್ನು ನೆನೆ ಇಟ್ಟು ಮಾಡುವುದು ಯಾಡ್ನಿ ಅಂತ ಕರೀತಾರೆ ನಮ್ಮ ಬಿಜಾಪುರ ಸೈಡ್ ರೀ. ನೀವೇನು ಕರಿತೀರಿ ಅಂಥೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಈಗ ಒಂದೊಂದೇ ಯಾಡ್ನಿ ದೋಸೆಗಳು ರೆಡಿ ಆಗ್ಲಿಕತ್ತು. ಹೆಸರು ಕಾಳದ, ಹೆಸರು ಬ್ಯಾಳೆ ಅದ, ತೊಗರಿ ಬ್ಯಾಳೆ ಅದ, ತೊಗರಿ ಕಡ್ಲಿ ಬ್ಯಾಳೆ ಅದ, ಎಲ್ಲಾನು ಅದ ರೀ. ಆದ್ರೆ ಏನು ಇದ್ರೊಳಗೆ ಉದ್ದಿನ ಬ್ಯಾಳೆ ಒಂದು ಹಾಕಿಲ್ಲ ನೋಡ್ರಿ. ಆಲ್ಮೋಸ್ಟ್ ನಾವು ಇಡ್ಲಿ ದೋಸೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ಆದರೂ ಉದ್ದಿನ ಬೇಳೆ ಹಾಕಿ ಇರ್ತೀವಿ. ಆದ್ರೆ ಈ ಯಾಡ್ನಿ ಒಳಗೆ ಉದ್ದಿನ ಬೇಳೆ ಒಟ್ಟ ಹಾಕಿಲ್ಲ ನೋಡ್ರಿ. ಅದು ಒಂದು ಸ್ಕಿಪ್ ಮಾಡೋದ್ರಿ, ಚಲೋ ಆಗ್ತಾವ್ರಿ, ತೆಳ್ಳಗೂ ಆಗ್ತಾವ. ನಿಮಗೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ, ದಪ್ಪ ಬೇಕಂದ್ರೆ ದಪ್ಪ, ಎರಡೂ ಟೈಪ್ ಮಾಡ್ಲಿಕ್ಕೆ ಬರ್ತದ. ನಾ ಎರಡೂ ಟೈಪ್ ಮಾಡಿ ತೋರ್ಸೀನಿ. ನೋಡಿದ್ರಲ್ಲ, ಇವತ್ತಿನ ಯಾಡ್ನಿ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಬೆಳಗ್ಗೆ ಇದು ಯಾಡ್ನಿ ಮಾಡಿದ್ರಿ, ಮತ್ತು ಮಧ್ಯಾಹ್ನಕ್ಕೆ ಏನು ಮಾಡಿದ್ರಿ ಅಂತ ಕೇಳ್ತೀರಿ, ಅದನ್ನು ಕೂಡ ಹಾಕೀನ್ರಿ. ಮತ್ತು ಮೊನ್ನೆ ಒಂದು ಮೆಸೇಜ್ ಬಂದಿತ್ತು, ನೀವು ರಂಗೋಲಿ ಟೈಮ್ ಏನು ತಗೋತಿರಲ್ಲ ಸ್ವಲ್ಪ ಅದನ್ನು ಕಡಿಮೆ ಮಾಡಿ, ನಮಗೆ ನೀವು ಮುಂಜಾನೆ ಏನು ಮಾಡ್ತೀರಿ, ಸಾಯಂಕಾಲ ಏನು ಮಾಡ್ತೀರಿ ಅದನ್ನೇ ಜಾಸ್ತಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರಿ ಅಂತ. ಇಲ್ರಿ, ಸಾಯಂಕಾಲ ಅಂದ್ರೆ ದಿನನಿತ್ಯ ಅದನ್ನೇ ಹೆಂಗೆ ತೋರಿಸ್ಲಿಕ್ಕೆ ಆಗ್ತದ್ರಿ. ನಾವು ಸಾಯಂಕಾಲ ಈ ಹೆಸರು ಕಾಳು ದೋಸೆ ಇರ್ತದೆ, ಇಲ್ಲಾಂದ್ರೆ ಸಣ್ಣ ರವೆ ಉಪ್ಪಿಟ್ಟು ಇರ್ತದೆ, ದೊಡ್ಡ ರವದ ಉಪ್ಪಿಟ್ಟು ಇರ್ತದೆ, ಮತ್ತು ಸೂಸ್ಲ, ಅವಲಕ್ಕಿ ಸೂಸ್ಲ, ಚುನ್ಮುರಿ ಸೂಸ್ಲ, ಇವೇ ಅಂದ್ರೆ ದಿನನಿತ್ಯ ಇವೇ ಇರ್ತಾವ್ರಿ. ಸ್ಪೆಷಲ್ ಇತ್ತಂದ್ರೆ ನಾನು ವಿಡಿಯೋ ಮಾಡೇ ಮಾಡಿರ್ತೀನಿ, ಸ್ಪೆಷಲ್ ಅಂತ ಏನೂ ಇರಂಗಿಲ್ರಿ. ಅದಕ್ಕೆ ನಿಮ್ಗೆ ಹೇಳಿದೆ. ಮತ್ತು ಮುಂಜಾನೆ ಮಾತು ಬಹಳ ಜನರು ಇಷ್ಟಪಡ್ತಾರ್ರಿ, ನೀವು ಮುಂಜಾನೆ ಮಾತನ್ನೇ ಕಡಿಮೆ ಮಾಡಿರಿ ಅಂತ ಹೇಳಿರಿ. ಭಾಳ ಜನರು ಅದನ್ನು ಇಷ್ಟಪಡ್ತಾರೆ. ಆದರೂ ಕೂಡ ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ ಅಂತ ತಿಳ್ಕೊಂಡು, ಯಾಕಂದ್ರೆ ಪಕ್ಷಿಗಳ ಕಲರವ ಬಹಳ ಚಂದ ಕೇಳಿಸ್ಲಿಕತ್ತಿತ್ರಿ. ಅದಕ್ಕೆ ಏನು ಮಾತಾಡೋದು ಬಿಡು ಅಂತ ತಿಳ್ಕೊಂಡು ನಾನೇ ಇವತ್ತು ಮುಂಜಾನೆ ಮಾತು ಒಂದು ಸ್ಕಿಪ್ ಆಗ್ಯದ ನೋಡ್ರಿ. ಒಂದು ದಿವಸ ಹೆಂಗಾದರೂ ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಚಟ್ನಿ ರೆಡಿ ಆಗ್ಯದ, ಮಾವಿನಕಾಯಿ ಚಟ್ನಿನೂ ರೆಡಿ ಆಗ್ಯದ, ಹಾಗೆ ಯಾಡ್ನಿ ರೆಡಿ ಆಗ್ಯದ. ಒಂದು ಬೈಟ್ ಟೇಸ್ಟ್ ನೋಡಿ ಹ್ಯಾಂಗಾಗ್ಯದ ಅಂತ ಹೇಳ್ತಿರಲ್ಲ, ಫಸ್ಟ್ ಬೈಟ್ ಆಲ್ವೇಸ್ ಯುವರ್ಸ್ ಅಂತಂದಂಗೆ ಒಂದು ಮೊದಲನೇ ತುತ್ತು ಯಾವಾಗಲೂ ನಿಮಗೆ ಅದು ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಈಗ ಎರಡು ಥರದ ಪಲ್ಯ ಮಾಡ್ಲಿಕತ್ತೀನಿ ರೀ. ಒಂದು ಬೆಂಡೆಕಾಯಿ ಪಲ್ಯ, ಇನ್ನೊಂದು ರಾಜಗಿರಿ ಪಲ್ಯ. ಎರಡೂ ಕೂಡ ಆರೋಗ್ಯಕ್ಕೆ ಹೇಳಿ ಮಾಡಿಸಿದಂಥ ಪಲ್ಯ ನೋಡ್ರಿ. ರಾಜಗಿರಿ ನಾನು ಮೊದಲಿಗೆ ಚೆಂದಾಗಿ ಆರಿಸ್ಕೊಂಡು ಉಪ್ಪು ಹಾಕಿ ಎರಡು ಸಾರಿ ತೊಳ್ಕೊಂಡು ಇಟ್ಕೊಂಡಿದ್ದೆ. ಹಾಗೇನೆ ಬೆಂಡೆಕಾಯಿನೂ ತೊಳೆದು ಇಟ್ಕೊಂಡಿದ್ದೆ. ಈಗ ಒಂದು ಸೈಡು ರಾಜಗಿರಿ ಪಲ್ಯ ತಾಳಿಸ್ತೀನಿ, ಇನ್ನೊಂದು ಸೈಡು ಬೆಂಡೆಕಾಯಿ ಪಲ್ಯ ತಾಳಿಸ್ತೀನಿ ರೀ. ಮತ್ತು ರಾಜಗಿರಿ ದೇಟು ಏನಿರ್ತಾವಲ್ಲ ಅವನ್ನ ಒಗಿಲಿಕ್ಕೆ ಹೋಗಬೇಡ್ರಿ, ಪಲ್ಯ ಜೋಡಿನೇ ಹಾಕಿಬಿಡ್ರಿ. ಅವು ಕೂಡ ಫೈಬರ್, ಫುಲ್ ಆಫ್ ಫೈಬರ್ ಇರೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅದಕ್ಕೇನದ ನಾನು ಅವನ್ನೂ ಕೂಡ ಹಂಗೆ ಸಣ್ಣ ಕಟ್ ಮಾಡ್ಕೊಂಡಿದ್ದೆ. ಹಸಿಮೆಣಸಿನ್ಕಾಯಿ ಒಂದು ಮೂರು ನಾಲ್ಕು ಉದ್ದಾಗೆ ಹೆಚ್ಚಿ ತೆಳ್ಳು ತೆಳ್ಳಗೆ ಕಟ್ ಮಾಡಿ ಹಾಕೀನಿ. ಮತ್ತು ಎರಡೂ ಪಲ್ಯನೂ ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ಎಣ್ಣೆ ಹಾಕಬೇಕಷ್ಟೆ, ಭಾಳ ಹಾಕಬಾರ್ದು. ಎರಡು ಪಲ್ಯ ತಾಳಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಹೆಂಗಾಗ್ಯದ ಅಂಥೇಳಿ ಈಗ ಟೇಸ್ಟ್ ನೋಡೋಣ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.